ವೀಕ್ಷಕರೇ ನಮಸ್ಕಾರ. ಈಗ ನಾನು ನಿಮ್ಗೆ ತೋರಿಸ್ತಾ ಇರೋದು ನಮ್ಮ ತೋಟದಲ್ಲಿರೋವಂಥ ಹಲಸಿನ ಮರಗಳು. ಒಂದೆರಡು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು, ಅದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಮೂರು ಗಿಡ ತೋರಿಸ್ತಾ ಇದ್ದೀನಿ. ಈಗ ಮರಗಳು ಮೂರು ಒಂದೇ ಬಾರಿ ನಾಟಿ ಮಾಡಿದ್ದು. 12 ವರ್ಷ ಆಯಿತು. 12 ವರ್ಷದಲ್ಲಿ ಇಷ್ಟು ಬೆಳೆದಿದ್ದಾವೆ ಈ ಮರಗಳು. ಆದರೆ ಬೆಳವಣಿಗೆಯಲ್ಲಿ ತುಂಬ ವ್ಯತ್ಯಾಸ ಇದೆ. ಬೆಳವಣಿಗೆಯಲ್ಲಾಗ್ಬೋದು, ಈಲ್ಡಿಂಗಲ್ಲಾಗ್ಬೋದು. ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಈ ಮರ ಕಳೆದ 5 ವರ್ಷಗಳಿಂದ ಹಣ್ಣು ಬಿಡ್ತಾ ಇದೆ. ತೋರಿಸ್ತೀನಿ ನಿಮಗೆ. ಸಿಕ್ಕಾಪಟ್ಟೆ ಹಣ್ಣು ಬಿಡುತ್ತೆ. ನೋಡಿ, ಮರ ತುಂಬ ಹಣ್ಣಿದೆ. ಆಗಲೇ ಸುಮಾರು ಕೆಲವು ಕಿತ್ತಿದೆ, ಕೆಲವು ಬಿದ್ದೋಗಿದ್ದಾವೆ. ಮರ ತುಂಬ ಹಣ್ಣಿದೆ. ಆದರೆ ಅದ್ರ ಬೆಳವಣಿಗೆ ಅಷ್ಟು ಚೆನ್ನಾಗಿ ಆಗಲಿಲ್ಲ. ಬಹುಶಃ ಹಣ್ಣು ಜಾಸ್ತಿ ಬಿಡೋದ್ರಿಂದ ನೋಡಿ ತುಂಬ ಸೊರಗ್ತಾ ಇದೆ ಮರ. ಕಾಣ್ತಾ ಇದೆಯಲ್ಲ ನಿಮಗೆ? ಈ ಮರ ಸೊರಗ್ತಾ ಇದೆ. ಬಹುಶಃ ಹಣ್ಣು ಜಾಸ್ತಿ ಆಯಿತು ಅನಿಸುತ್ತೆ. ಈ ಸರಿ ತಿನ್ನಿಂಗ್ ಮಾಡೋಕ್ಕಾಗಲಿಲ್ಲ ನಾವು. ಅದರಿಂದ ಇದು ನೋಡಿ, ಇದ್ರ ಕಾಂಡ ನೋಡಿ, ಬುಡ ಅಂತೀವಲ್ಲ, ಅದು ಸ್ವಲ್ಪ ಸಣ್ಣ ಇದೆ. 5 ವರ್ಷದಿಂದ ಹಣ್ಣು ಕೊಡ್ತಾ ಇದೆ, ಬಟ್ ಮರ ಸೊರಗಿದೆ. ಈಗ ಇನ್ನೊಂದು ನಿಮಗೆ ತೋರಿಸ್ತೀನಿ ನೋಡಿ, ಈ ಪಕ್ಕದಲ್ಲಿರೋದು ಇದು ನೋಡಿ, ಈ ಮರ, ಇದು ಕೂಡ 12 ವರ್ಷದ ಪ್ರಾಯದ ಮರ. ನೋಡಿ, ಆ ಮರ ಅಷ್ಟು ಸೊರಗಿದೆ, ಬಟ್ ಇದು ಎಷ್ಟು ಚಂದವಾಗಿದೆ, ಆರೋಗ್ಯವಾಗಿದೆ. ಆದರೆ ಇದು ಮೊದಲನೇ ಬಾರಿ, 12 ವರ್ಷದಲ್ಲಿ ಮೊದಲನೇ ಬಾರಿ ಈಗ ಒಂದು 4 ಕಾಯಿ ಬಿಟ್ಟಿದೆ ನೋಡಿ. ಇದೇ ಮೊದಲನೇ ಸಾರಿ ಹಣ್ಣಾಗ್ತಾ ಇದೆ. ಬಹುಶಃ ಆ ಕಾರಣದಿಂದ ಇದು ಅಷ್ಟು ಆರೋಗ್ಯವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಪಕ್ಕದಲ್ಲಿದೆ, ಅದು ತೋರಿಸ್ತೀನಿ ಬನ್ನಿ. ಆ ಕಡೆ, ಆ ಮರದಿಂದ ಆ ಕಡೆ ಇದೆ ನೋಡಿ. ಇದು ಕೂಡ 12 ವರ್ಷ ಆದಮೇಲೆ 2 ಕಾಯಿ ಬಿಟ್ಟಿದೆ ನೋಡಿ. ಇದೇ ಮೊದಲನೇ ಬಾರಿಗೆ 2 ಹಣ್ಣಾಗ್ತಾ ಇದೆ. ಇದು ಕೂಡ ದಷ್ಟಪುಷ್ಟವಾಗಿದೆ, ಚೆನ್ನಾಗಿದೆ, ನೋಡಲಿಕ್ಕೆ ತುಂಬ ಗ್ರೀನರಿ ಆಗಿದೆ ಮತ್ತು ಬೆಳವಣಿಗೆ ಕೂಡ ಚೆನ್ನಾಗಿದೆ. ಆದರೆ 12 ವರ್ಷ ಆದಮೇಲೆ ಹಣ್ಣು ಬಿಡ್ತಾ ಇದೆ. ಸೊ ಈ ಒಂದು ಜಿಜ್ಞಾಸೆ ನನಗೆ, ದಯವಿಟ್ಟು ತಿಳಿದವರು ನನಗೆ ಈ ವಿಡಿಯೋದ ಮುಖಾಂತರ ಕಾಮೆಂಟ್ಸ್ ಮಾಡಿ. ಜಾಸ್ತಿ ಹಣ್ಣು ಬಿಡೋ ಮರ ಅಥವಾ ಬೇಗನೆ ಹಣ್ಣು ಬಿಡೋ ಮರ ಬೇಗ ಸೊರಗುತ್ತಾ ಅಥವಾ ಅದರ ಆಯಸ್ಸು ಕಡಿಮೆ ಆಗುತ್ತಾ? ಕೆಲವರು ಹೇಳ್ತಾ ಇದ್ರು, ಅದಕ್ಕೆ ನಿಮ್ಗೆ ಕೇಳ್ತಾ ಇದ್ದೀನಿ. ಅಥವಾ ಸ್ವಲ್ಪ ಲೇಟಾಗಿ 10-12 ವರ್ಷ ಆದಮೇಲೆ ಹಣ್ಣು ಬಿಡೋ ಮರ ತುಂಬ ವರ್ಷ ಬಾಳಿಕೆ ಬರುತ್ತೆ ಅಂತ ಹೇಳ್ತಾರೆ, ಅದು ನಿಜನಾ? ದಯವಿಟ್ಟು ಈ ವಿಚಾರ ನನಗೆ ತಿಳಿಸ್ಕೊಡಿ. ನನಗೂ ಅಷ್ಟು ಅನುಭವ ಇಲ್ಲ ಈ ವಿಚಾರದಲ್ಲಿ. ಸೊ ಅನುಭವ ಇರೋರು ದಯವಿಟ್ಟು ಅದ್ರ ಬಗ್ಗೆ ಗೊತ್ತಿರೋರು ತಿಳಿಸ್ಕೊಡಿ. ಅದರ ಆಯಸ್ಸು ಮತ್ತು ಅದರ ಆಯಸ್ಸು ಅದು ಎಷ್ಟು ಹಣ್ಣು ಜಾಸ್ತಿ ಬಿಡುತ್ತೆ ಅಥವಾ ಎಷ್ಟು ವರ್ಷದಲ್ಲಿ ಅದು ಹಣ್ಣು ಬಿಡಲಿಕ್ಕೆ ಪ್ರಾರಂಭ ಆಗುತ್ತೆ ಅನ್ನೋದ್ರ ಮೇಲೆ ಅವಲಂಬಿತ ಆಗಿರುತ್ತಾ, ಅದು ಹೇಗೆ? ದಯವಿಟ್ಟು ನನಗೆ ಕಾಮೆಂಟ್ಸ್ ಮುಖಾಂತರ ತಿಳಿಸ್ಕೊಡಿ. ನಿಮ್ಮ ಕಾಮೆಂಟ್ಸ್ಗೋಸ್ಕರ ಕಾಯ್ತಾ ಇರ್ತೀನಿ. ನಮಸ್ಕಾರ.